Belagavi ಜಿಲ್ಲೆ ಖಾನಾಪುರ ತಾಲೂಕಿನ ಹಂದೂರ ಗ್ರಾಮದಲ್ಲಿನ ಅಸ್ಲಾಂ ಮೋದಿನ್ ಸಾಬ್ ಸೈಯದ್ ಇವರ ಮನೆ ಮುಂದೆ ಇಡಲಾಗಿದ್ದ ಎರಡು ದ್ವಿಚಕ್ರ ವಾಹನಗಳನ್ನು ತಡರಾತ್ರಿ ಹನ್ನೆರಡು ಮೂವತ್ತರ ಸುಮಾರಿಗೆ ಯಾರೋ ಕಿಡಿಗೇಡಿಗಳು ಬೆಂಕಿ ಹಚ್ಚಿ ಸುಟ್ಟು ಹಾಕಿದ ಘಟನೆ ನಡೆದಿದೆ. ಬಾಗಿಲು ಮುಂದೆ ನಿಲ್ಲಿಸಿದ್ದ ಎರಡು ದ್ವಿಚಕ್ರ ವಾಹನಗಳಿಗೆ ಹಚ್ಚಿದ್ದ ಬೆಂಕಿ ಮನೆ ಆವರಿಸುತ್ತಿದ್ದಂತೆ ಗ್ರಾಮಸ್ಥರು ಸಮಯ ಪ್ರಜ್ಞೆಯಿಂದ ಮನೆಯವರಿಗೆ ವಿಷಯ ಮುಟ್ಟಿಸಿ ದೊಡ್ಡ ಅನಾಹುತವೊಂದನ್ನು ತಪ್ಪಿಸಿದ್ದು, ಅದೃಷ್ಟವಶಾತ್ ಯಾವುದೇ ಪ್ರಾಣಹಾನಿ ಸಂಭವಿಸಿಲ್ಲ.
ಕರೆ ಬರ್ರಿ, ಫೋಟೋ ತಕೊಂಡ್.
ಅಲ್ಲಿ ಒಳಗಿದ್ದೆ ನಾವ. ಅವ್ರು ಬಂದಾರ ಸರ್, ಬಂದಾರ ಅವ್ರು. ಹಾಂ, ಭಜೇಂದ್ರ ಸರ್.
ಇದು ಮೇಲೆ ತಾಡ್ಸೋದು ಸುಂಟ್ರಲ್ರಿ?
ಒಳಗೂ ಐತಂತ್ರಿ.
ಒಳಗೆ ಹೋಗೈತಲ್ರಿ.
ನೀವು ಬರೋಂಗ್ ಮಾಡ್ತೈತೆ ಅದನ್ನ.
ಹಾಂ, ಬರೋಬರ ಬರೋಬರ.
ಪ್ರೆಸ್ ಇದಾಗ್ಬೇಕು.
ಹ್ಞೂ.
ಸ್ಥಳಕ್ಕೆ ನಂದಗಡ್ ಪೊಲೀಸರು ಭೇಟಿ ನೀಡಿ ಪ್ರಕರಣ ದಾಖಲಿಸಿಕೊಂಡು ತನಿಖೆ ಕೈಗೆತ್ತಿಕೊಂಡಿದ್ದು, ಕಿಡಿಗೇಡಿಗಳ ಬಂಧನಕ್ಕೆ ಬಲೆ ಬೀಸಿದ್ದಾರೆ. Nagesh Naikar, K M M Kannada news, Khanapur.